ಇಂಡಿ ಪಟ್ಟಣದ ಬೀರಪ್ಪ ನಗರದ ಮಹಿಳೆಯರು ಅತ್ಯುತ್ತಮವಾದ ಕಾರ್ಯವನ್ನು ಮಾಡುವುದರ ಮೂಲಕ ಇಡೀ ವಿಜಯಪುರ ಜಿಲ್ಲೆಯ ಜನತೆ ತಿರುಗಿ ನೋಡುವಂತೆ ಹೆಸರುವಾಸಿಯಾಗಿದ್ದಾರೆ. ಹೌದು ವೀಕ್ಷಕರೇ, ಇಂಡಿ ಪಟ್ಟಣದ ಬೀರಪ್ಪ ನಗರದ ಮಹಿಳೆಯರು ಅಂತಹ ಯಾವ ಒಂದು ಉತ್ತಮವಾದ ಕೆಲಸ ಮಾಡಿದ್ದಾರೆ ಅನ್ನುತ್ತೀರಾ? ಹಾಗಾದರೆ ಕೇಳಿ. ಶ್ರೀ ಗಜಾನನನನ್ನು ಇಲ್ಲಿಯವರೆಗೂ ನಾವು ಅಲ್ಲಿ ಪ್ರತಿಷ್ಠಾಪಿಸಿದರು, ಇಂತಲ್ಲಿ ಪ್ರತಿಷ್ಠಾಪಿಸಿದರು, ಅಲ್ಲಿ ಹಾಗಾಯಿತು, ಇಲ್ಲಿ ಹೀಗಾಯಿತು ಎಂಬುದನ್ನು ಮಾತ್ರ ದಿನಂಪ್ರತಿ ಕೇಳುತ್ತಿದ್ದೆವು. ಆದರೆ ಶ್ರೀ ಗಜಾನನನ್ನು ಇಲ್ಲಿಯವರೆಗೆ ಅತಿ ಹೆಚ್ಚಾಗಿ ಪ್ರತಿಷ್ಠಾಪಿಸುವುದು ಪುರುಷರು ಮಾತ್ರ. ಆದರೆ ಈ ವರ್ಷ ಅದಕ್ಕೆ ತಿರುವು ಪಡೆದುಕೊಂಡಿದ್ದಾರೆ. ಪುರುಷರಿಗೆ ನಾವು ಎಲ್ಲ ರಂಗದಲ್ಲಿಯೂ ಸಮಾನರು, ಅವರಿಗಿಂತಲೂ ನಾವು ಸ್ತ್ರೀಯರು ಹೆಚ್ಚು ಎಂದು ಸಾಬೀತುಪಡಿಸಿ ತೋರಿಸಿದ್ದಾರೆ. ವಿಜಯಪುರ ಜಿಲ್ಲೆಯ ಇಂಡಿ ಶಹರದ ಬೀರಪ್ಪನಗರದ ಮಹಿಳೆಯರು ಒಗ್ಗಟ್ಟಾಗಿ ಗಜಾನನ್ನು ಕೂಡಿಸಿ ದಿನಾಲು ಪೂಜೆ ಪುನಸ್ಕಾರ ಹೀಗೆ ಅತ್ಯುತ್ತಮವಾಗಿರುವಂತಹ ಹತ್ತು ಹಲವಾರು ಭಕ್ತಿ ಪ್ರಧಾನವಾದ ನೃತ್ಯಗಳನ್ನು ನಡೆಸುವುದರ ಮೂಲಕ ಕೀರ್ತನೆ ಭಜನೆ ನಡೆಸುವುದರ ಜೊತೆಗೆ ಆಗಮಿಸಿದ ಸಮಸ್ತ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನು ಕಲ್ಪಿಸಿ ಶ್ರೀ ಗಜಾನನ ಕೃಪೆಗೆ ಪಾತ್ರರಾಗಿದ್ದಾರೆ. ಶ್ರೀ ಗಜಾನನನ್ನು ಆರಾಧಿಸುವ ಮೂಲಕ ಇಂಡಿ ನಗರದ ಜನತೆ ಬೀರಪ್ಪ ನಗರದ ಮಹಿಳೆಯರತ್ತ ಹೊರಳಿ ನೋಡುವಂತೆ ಮಾಡಿದ್ದಾರೆ. ಕೊನೆಯ ದಿನದಂದು ವಿಸರ್ಜನಾ ಸಮಾರಂಭಕ್ಕೆ ಕಂದಾಯ ಉಪ ವಿಭಾಗಾಧಿಕಾರಿಗಳಾದ ಶ್ರೀಮತಿ ಅನುರಾಧ ವಸ್ತ್ರದ ಇವರನ್ನು ಆತ್ಮೀಯವಾಗಿ ಅರಿಶಿಣ ಕುಂಕುಮ ನೀಡುವುದರೊಂದಿಗೆ ಅತಿ ಹುರುಪು ಹುಮ್ಮಸ್ಸಿನಿಂದ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಶ್ರೀಮತಿ ರಾಜಶ್ರೀ ಜೈನ್, ಉಪ ಅಧ್ಯಕ್ಷರಾದ ಶ್ರೀಮತಿ ಶೈಲಾ ಕಂಬಾರ್, ಸದಸ್ಯರಾದ ಶ್ರೀಮತಿ ಆರ್ತಿ ಜೇವೂರ್, ಕಮಲಾ ಕಟ್ಟಿಮನಿ, ಆರ್ತಿ ಚವಾಣ್, ಪಾರ್ವತಿ ಕೋಳಿ, ಗೀತಾ ಹಿರೇಮಠ್, ದ್ರಾಕ್ಷಾಯಣಿ ಮಸಳಿ, ಜ್ಯೋತಿ ಶಂಡಗಿ, ಸುರೇಖಾ ಪೋದ್ದಾರ್, ಶಾಂತಲಾ ಮಹೇಂದರ್ಕರ್ ಇನ್ನೂ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಆದರೆ ವಿಜಯಪುರ ಜಿಲ್ಲೆಯಲ್ಲಿಯೇ ಜನಿಸಿ ನಮ್ಮ ಇಂಡಿ ತಾಲೂಕಿಗೆ ಮಹಿಳೆಯರ ಒಂದು ಸ್ಥಾನಮಾನಗಳನ್ನು ಮೇಲೆತ್ತುವುದರ ಮೂಲಕ ಇಂಡಿ ಪಟ್ಟಣಕ್ಕೆ ಹೊಸದಾಗಿ ಆಗಮಿಸಿದ ಕಂದಾಯ ಉಪವಿಭಾಗಾಧಿಕಾರಿಗಳಿಗಂತೂ ಅಷ್ಟಿಷ್ಟು ಸಂತೋಷವಾಗಲಿಲ್ಲ ಈ ಒಂದು ಘಟನೆಯನ್ನು ನೋಡಿ. ಮನಸಾರೆ ಅವರು ಅತಿ ಸಂತೋಷದಿಂದ ಈ ಗಜಾನನ ವಿಸರ್ಜನಾ ಸಂದರ್ಭದಲ್ಲಿ ಭಾಗಿಯಾಗಿ ಆತ್ಮೀಯವಾಗಿ ತಮ್ಮೆರಡು ಹಿತೋಪದೇಶದ ನುಡಿಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸಿದರು. ಇವರೊಂದಿಗೆ ಕಾರ್ಯಕ್ರಮವು ಅದ್ಧೂರಿಯಾಗಿ ನೆರವೇರಿತು. ಹಾಗಾದರೆ ಈ ಕಾರ್ಯಕ್ರಮದ ಒಂದು ನಿರೀಕ್ಷೆ ನಿರೀಕ್ಷಣೆಗಿಂತ ನಾವು ಏನಂತ ವಿಚಾರ ಮಾಡಿಕೊಂಡಿದ್ದೇವೆ ಅದಕ್ಕಿಂತಲೂ ಹೆಚ್ಚಾಗಿ ಅತ್ಯುತ್ತಮವಾದ ರೀತಿಯಲ್ಲಿ ಅಚ್ಚುಕಟ್ಟಾಗಿ ಶ್ರೀ ಗಜಾನನ ವಿಸರ್ಜನಾ ಕಾರ್ಯಕ್ರಮ ಇಂಡಿ ಪಟ್ಟಣದ ಬೀರಪ್ಪ ನಗರದ ಒಂದು ವಾರ್ಡಿನಲ್ಲಿ, ಅಂದರೆ ಆ ಒಂದು ಓಣಿಯಲ್ಲಿ ಈ ಒಂದು ಕಾರ್ಯ ಅಲ್ಲಿರುವ ಎಲ್ಲ ಮಹಿಳೆಯರು ಕೂಡಿಕೊಂಡು ಅತಿ ಅತ್ಯುತ್ತಮವಾಗಿರುವ ರೀತಿಯಲ್ಲಿ ಗಜಾನನ ವಿಸರ್ಜನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡು ಆಗಮಿಸಿದ್ದಾರೆ. ಹಾಗಾದರೆ ವೀಕ್ಷಕರೇ, ಈ ಕಾರ್ಯಕ್ರಮದ ಒಂದು ನಿರೂಪಣೆಯನ್ನು ಶಾಂತಲಾ ಮಹೇಂದ್ರಕರವರು ಅತ್ಯಂತ ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮದ ನಿರೂಪಣೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ. ಜೊತೆಗೆ ಗಜಾನನ ಒಂದು ವಿಸರ್ಜನಾ ಸಂದರ್ಭ, ಜೊತೆಗೆ ಗಜಾನನ ಒಂದು ಪ್ರತಿಷ್ಠಾಪನೆ, ಪೂಜೆ ಪುನಸ್ಕಾರ, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಇಂಡಿ ಪಟ್ಟಣದ ಬೀರಪ್ಪನಗರದ ಎಲ್ಲ ಮಹಿಳೆಯರು ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ. ಹಾಗಾದರೆ ವೀಕ್ಷಕರೇ, ಬನ್ನಿ ನಾವು ಒಮ್ಮೆ ನೋಡೋಣ ಅಲ್ಲಿರುವ ಆ ಮಹಿಳೆಯರು ಯಾವ ರೀತಿಯಾಗಿ ಆ ಒಂದು ಗಜಾನನನ್ನು ಪ್ರತಿಷ್ಠಾಪಿಸಿ ಅಲ್ಲಿರುವ ಎಲ್ಲ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಂಡು ಆಗಮಿಸಿದ್ದಾರೆ. ಜೊತೆಗೆ ಇಂಡಿ ಪಟ್ಟಣದ ಕಂದಾಯ ಉಪ ವಿಭಾಗಾಧಿಕಾರಿಗಳಾದ ಶ್ರೀಮತಿ ಅನುರಾಧ ವಸ್ತ್ರಾದೇವರು ಏನು ಮಾತನಾಡಿದ್ದಾರೆ, ನಾವೆಲ್ಲರೂ ಆ ಒಂದು ಗಜಾನನ ಸಮಿತಿಗೆ ಹೋಗಿ, ಅಂದರೆ ಗಜಾನನ ಪ್ರತಿಷ್ಠಾಪನೆ ಮಾಡಿರುವ ಸ್ಥಳಕ್ಕೆ ಹೋಗಿ ವಿಸರ್ಜನಾ ಸಂದರ್ಭದಲ್ಲಿ ಭಾಗಿಯಾದ ಶ್ರೀಮತಿ ಅನುರಾಧ ವಸ್ತ್ರ ಮೇಡಮ್ ಅವರ ಮಾತುಗಳನ್ನು ಕೇಳುವುದರ ಜೊತೆಗೆ ಅವರು ಯಾವ ರೀತಿಯಾಗಿ ಅಚ್ಚುಕಟ್ಟತನದಿಂದ ಈ ಒಂದು ಗಜಾನನವನ್ನು ವಿಸರ್ಜಿಸಿದ್ದಾರೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಒಂದು ಸುತ್ತು ನನ್ನೊಂದಿಗೆ ನಾವೆಲ್ಲ ನೋಡಿಕೊಂಡು ಬರೋಣ.
ಸಂಜೆಯ ನಮಸ್ಕಾರಗಳು. ಇಲ್ಲಿಯ ಒಂದು ಮಹಿಳಾ ಸಂಘದ ಅಧ್ಯಕ್ಷರು ಶ್ರೀಮತಿ ರಾಜಶ್ರೀ ಜೈನ್ರವರೇ, ಉಪಾಧ್ಯಕ್ಷರು ಶೈಲಾರವರೇ ಹಾಗೂ ಇನ್ನುಳಿದ ಎಲ್ಲ ಸದಸ್ಯ ವರ್ಗದವರೇ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ನನ್ನ ಸಹೋದರಿಯರೇ, ತಾಯಂದಿರೇ, ಇವತ್ತು ತುಂಬಾ ಒಂದು ಖುಷಿ ಆಗ್ತಾ ಇದೆ ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ. ಯಾಕಂದ್ರೆ ಸಾಕಷ್ಟು ಕಾರ್ಯಕ್ರಮದಲ್ಲಿ ಅದರಲ್ಲಿನೂ ಕೂಡ ಈ ಗಣಪತಿಯ ಒಂದು ಪ್ರತಿಷ್ಠಾಪನೆ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸಿದ್ದೀನಿ. ಆದರೆ ಮಹಿಳೆಯರಿಂದಲೇ ಆಯೋಜಿತವಾಗಿರುವಂತಹ ಒಂದು ಕಾರ್ಯಕ್ರಮ ಇದು ಮೊದಲೇ ಸರಿ ನಾನು ಈ ಈ ರೀತಿ ನಾನು ಭಾಗವಹಿಸ್ತಾ ಇರೋದು. ಸೊ ಅವರು ನನಗೆ ನನ್ನ ಕಚೇರಿಗೆ ಬಂದು ಕರೀಲಿಕ್ಕೆ ಬಂದಾಗ ಒಂದಿನ ನಾನು ಮೀಟಿಂಗ್ ಹೋಗಿದ್ದೆ, ಸಿಕ್ಕಿರ್ಲಿಲ್ಲ. ಸೆಕೆಂಡ್ ಟೈಮ್ ಬಂದ್ರು. ನನಗೆ ಅವ್ರ ಉತ್ಸಾಹ ನೋಡಿ ತುಂಬಾ ನಾನು ನನಗೆ ಅವರಿಗೆ ನಿರಾಕರಣೆ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆಕ್ಚುಲಿ ಉಳಿದ ವರ್ಕಿಂಗ್ ಡೇಸ್ ಅಲ್ಲಿ ನಾವು ಒಂದ್ ಮೀಟಿಂಗ್ ಅದು ಇದು ಅನ್ಕೊಂಡು ತುಂಬಾ ಬಿಸಿ ಶೆಡ್ಯೂಲ್ ಇರ್ತದೆ. ಕೆಲವೊಂದು ಕಾರ್ಯಕ್ರಮಗಳಿಗೆ ಒಪ್ಕೊಂಡು ಹೋಗದೆ ಇರುವಂತ ಪ್ರಸಂಗನೂ ಬಂದ್ಬಿಡ್ತದೆ. ಅದೇ ಟೈಮಿಗೆ ಏನೋ ಬೇರೆ ಮೀಟಿಂಗ್ ಬಂದ್ಬಿಡ್ತದೆ, ಏನೋ ಆಗತ್ತೆ.
ಸೊ ಅದಕ್ಕೆ ನಾನು ಕೇಳಿದಾಗ ಅವರು ಸಂಡೇ ಇಟ್ಕೋತೀವಿ ಮೇಡಮ್ ಅಂದಾಗ ನಾ ಖುಷಿಲಿ ಒಪ್ಕೊಂಡೆ. ಯಾಕಂದ್ರೆ ಸಂಡೇ ಅಂದ್ರೆ ಯೂಶಲಿ ಫ್ರೀ ಇರ್ತೀವಂತ. ಆದ್ರೂ ಕೂಡ ಇವತ್ತು ನಾವು ಬಿಜಾಪುರಕ್ಕೆ ಹೋಗೋದು ಬಂತು. ಎ ಡಿ ಸಿ ಅವರ ಒಂದು ನಮ್ಮ ಅಪರ ಜಿಲ್ಲಾಧಿಕಾರಿಗಳ ಎರಡು ಗ್ರಂಥಗಳ ಬಿಡುಗಡೆ ಸಮಾರಂಭ ಇತ್ತು ಇವತ್ತು ಬೆಳಗ್ಗೆ. ಅದನ್ನ ಮುಗಿಸ್ಕೊಂಡು ಬಂದೆ. ಬಂದು ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಅಟೆಂಡ್ ಮಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಎಲ್ರಿಗೂ ಗಣೇಶ ಚತುರ್ಥಿಯ ಒಂದು ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಗೊತ್ತಿರೋ ಹಾಗೆ ಗಣೇಶ ವಿನಾಯಕ ಅಂದ್ರೆ ವಿಘ್ನ ನಿವಾರಕ ಅಂತ ಹೇಳ್ತೀವಿ ನಾವು. ಯಾವುದೇ ಕಾರ್ಯಕ್ರಮ ಮಾಡ್ಬೇಕಂದ್ರೆ ಫಸ್ಟ್ ನಾವು ಪೂಜೆ ಮಾಡೋದು ಗಣೇಶನ ಪೂಜೆ. ಯಾವ ಕಾರ್ಯಕ್ರಮನೂ ಗಣೇಶನ ಸ್ತುತಿ ಇಲ್ಲದೆ, ಗಣೇಶನ ಆರಾಧನೆ ಇಲ್ಲದೆ ಸಂಪೂರ್ಣವಾಗೋದೇ ಇಲ್ಲ. ಇವನ್ ನಾವು ಮನೆಗಳಲ್ಲಿ ಅಥವಾ ಹೊರಗಡೆ ಏನೇ ಒಂದು ಹೊಸ ಕಾರ್ಯಕ್ರಮ ಮಾಡ್ಬೇಕಾದ್ರೂ, ಹೊಸದೇನ್ ಏನಾದ್ರೂ ಚಟುವಟಿಕೆ ಪ್ರಾರಂಭ ಮಾಡ್ಬೇಕಾದ್ರೂ ನಾವು ಗಣೇಶನ ಒಂದು ಸ್ತುತಿಯನ್ನ ಹಾಡ್ತೇವೆ, ಗಣೇಶನ ಪೂಜೆಗಳನ್ನ ಮಾಡ್ತೇವೆ. ಇಲ್ಲಿ ಮಹಿಳೆಯರಿಂದಲೇ ಪ್ರತಿಷ್ಠಾಪಿತವಾಗಿರುವ ಗಣೇಶನ ಒಂದು ಈ ಕಾರ್ಯಕ್ರಮಕ್ಕೆ ನನಗ ಆಗಮಿಸಿ ಆಹ್ವಾನಿಸಿದರು. ಈಗ ಬಂದು ನಾನು ನಿಮ್ ಜೊತೆ ಇಲ್ಲಿ ಭಾಗವಹಿಸಿದ್ದೇನೆ, ತುಂಬಾ ಖುಷಿ ಆಗ್ತಾ ಇದೆ. ಮೊಟ್ಟ ಮೊದಲನೇದಾಗಿ ಒಂದೆರಡು ಮಾತುಗಳನ್ನ ನಾನು ಇಲ್ಲಿ ಎಲ್ಲರೂ ಮಹಿಳೆಯರಿದ್ದೀರಿ, ಅದಕ್ಕೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈಗಿನ ಕಾಲದಲ್ಲಿ ತಮ್ಗೆಲ್ಲ ಗೊತ್ತೇ ಇದೆ, ಮಹಿಳೆಯರು ಯಾವುದೇ ಕ್ಷೇತ್ರದಲ್ಲೂ ಹಿಂದುಳಿದಿಲ್ಲ. ಯಾವುದೇ ರಾಜಕೀಯ ಕ್ಷೇತ್ರ ಹಿಡ್ಕೊಳ್ಳಿ, ವೈದ್ಯಕೀಯ ಕ್ಷೇತ್ರ ತಗೊಳ್ಳಿ, ಸಾಮಾಜಿಕ ಕ್ಷೇತ್ರ ತಗೊಳ್ಳಿ, ಎಲ್ಲಾ ಕ್ಷೇತ್ರದಲ್ಲೂ ಮಹಿಳೆಯರು ಮುಂದುವರೆದಿದ್ದಾರೆ. ಅಷ್ಟೇ ಅಲ್ಲ, ಆ, ತುಂಬಾ ಸಾಧನೆ ಕೂಡ ಮಾಡಿದ್ದಾರೆ ಎಲ್ಲಾ ಕ್ಷೇತ್ರದಲ್ಲಿ ಕೂಡ. ಯಾವ ಯಾವ ವಿಚಾರದಲ್ಲೂ ಕೂಡ ಮಹಿಳೆ ಪುರುಷರಿಗಿಂತ ಕಡಿಮೆ ಇಲ್ಲ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾಳೆ. ಈಗ ಎಲ್ರಿಗೂ ಸಮಾನವಾದ ಸಾಮರ್ಥ್ಯ ಇರ್ತದೆ, ಬಟ್ ನಮ್ಮಲ್ಲಿ ಅದು ಗುರುತಿಸುವಂತ ಒಂದು ನಾವು ಅದನ್ನ ಕಾರ್ಯ ಮಾಡೋದಿಲ್ಲ. ನಾನು ಕೂಡ ಬಿಜಾಪುರ ಬಿಜಾಪುರ ಊರದೊಳಗೆ ಇದ್ದು ನಾನು ಕನ್ನಡ ಮಾಧ್ಯಮದಲ್ಲೇ ನನ್ನ ಶಾಲೆಯನ್ನು ಹತ್ತನೇ ತರಗತಿವರೆಗೂ ಕಲಿತಿದ್ದೀನಿ. ಮುಂದೆ ನಾನು ಪಿ ಯು ಸಿ ಡಾಕ್ಟರ್ ಆಗ್ಬೇಕಂತ ಬಹಳ ಆಸೆ ಇತ್ತು ನನಗೆ. ಅದಕ್ಕೆ ನಾನು exam C E T entrance exam ಎಲ್ಲ ಕೊಟ್ಟೆ, ಬಟ್ ನನಗೆ ಸೀಟ್ ಸಿಗ್ಲಿಲ್ಲ, ಫ್ರೀ ಸೀಟ್ ಸಿಗ್ಲಿಲ್ಲ. ಸೊ ಆಮೇಲೆ ನಾನು ಇಂಜಿನಿಯರಿಂಗ್ ಮಾಡ್ಬೇಕಾಗಿ ಬಂತು. ಇಂಜಿನಿಯರಿಂಗ್ ಮಾಡ್ಬೇಕಂದ್ರೂ ನನಗೆ ಕಂಪ್ಯೂಟರ್ ಸೈನ್ಸ್, ಎಲೆಕ್ಟ್ರಾನಿಕ್ಸ್ ಮಾಡ್ಬೇಕಂತ ಬಹಳ ಇಷ್ಟ ಇತ್ತು. ಬಟ್ ಅನ್ಫಾರ್ಚುನೇಟ್ಲಿ ಅವು ಎರಡು ಸೀಟ್ ಸಿಗ್ಲಿಲ್ಲ ನನಗೆ. ಸೊ ಅವಾಗ ನಾನು ಏನ್ ಮಾಡ್ಬೇಕು ಅಂದಾಗ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ಸ್ ಅಂತ ಅವಾಗ ಬಹಳ ಸ್ಕೋಪ್ ಇತ್ತು. ಸೊ ಅವಾಗೆಲ್ಲ ತುಂಬಾ ಇಂಡಸ್ಟ್ರೀಸ್ ಎಲ್ಲ ಬರ್ತಾ ಇತ್ತು. ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ಸ್ ಕೋರ್ಸ್ ಮಾಡಿದ್ರೆ ತುಂಬಾ ಕೆಲಸ.
ನೈಪುಣ್ಯಗಳು ಮತ್ತು ಮೌಲ್ಯಗಳ ಬಗ್ಗೆ ಹೇಳುವುದಾದರೆ, ಉತ್ತಮ ಕಾರ್ಯನಿರ್ವಹಣಾ ಸಾಮರ್ಥ್ಯ, ಜನರ ನಿತ್ಯದ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಕಂಡುಹಿಡಿಯುವ ಬುದ್ಧಿವಂತಿಕೆ, ನ್ಯಾಯಬದ್ಧ ಹಾಗೂ ಸುದೀರ್ಘ ಸುದೀರ್ಘ ದೃಷ್ಟಿಕೋನದ ನಿರ್ಧಾರ ಮೇಕಿಂಗ್, ಸಮರ್ಥ ಸಂವಹನ ಹಾಗೂ ಸಂಘಟನಾ ಶಕ್ತಿಗಳು, ಸಮಾಜದ ಬಡವರಿಗಾಗಿ ನಿರಂತರ ಸೇವೆ ಸಂಕಲ್ಪ, ಸೈನಿಕ ಪತ್ನಿಯಾಗಿ ರಾಷ್ಟ್ರಭಕ್ತಿಯಿಂದ ಕೂಡಿದ ಜೀವನದುದ್ದಕ್ಕೂ ಸೇವಾ ಮನೋಭಾವನವನ್ನು ಹೊಂದಿದ್ದಾರೆ. ಮಸ್ತ ವಸ್ತ್ರದ ಮೇಡಮ್ ಅವ್ರ ಬಗ್ಗೆ ಎಷ್ಟು ಹೇಳಿದರೂ ಕಮ್ಮಿನೇ. ಇವರು ದೊಡ್ಡ ಇವರು ಇಷ್ಟು ದೊಡ್ಡ ಹುದ್ದೆಯಲ್ಲಿದ್ದರೂ ಕೂಡ ಇವರು ತುಂಬಾ ಸರಳ ಸ್ವಭಾವ ಮತ್ತು ಮೃದು ಸ್ವಭಾವದವರಾಗಿದ್ದಾರೆ. ಇಂಥ ದೊಡ್ಡ ವ್ಯಕ್ತಿ ಇವತ್ತು ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸುವುದು ನಮಗೆಲ್ಲರಿಗೂ ಹೆಮ್ಮೆಯ ವಿಷಯ. ಶ್ರೀಮತಿ ಅನುರಾಧ ವಸ್ತ್ರದ ಮೇಡಮ್ ಅವರಿಗೆ ಈಗ ಆ ಈಗ ಅಭಿನಂದ ಇದು ಇದು ಮಾಡ್ಬೇಕು, ಶಾಲಾ ದಿಶೆ ಸನ್ಮಾನ ಮಾಡ್ಬೇಕಂತ.
ಸಿದ್ಧಾರ್ಥ ಸಿದ್ಧಾರ್ಥ ಜೈನ್ ಇವರಿಂದ ಒಂದು ಗಣಪತಿ ಮೇಲಿಂದ ಹಾಡ.
गणपती बाप्पा मोरया. सुख करता दुःख विघ्नाची पूर्वी प्रेम कृपादयाची सर्वांगी सुंदर उटी शेंदुराची कंठी सळकी माळ मुक्ता फलांची. जय देव जय देव जय देव जय देव जय मंगलमूर्ती श्री मंगलमूर्ती दर्शन मात्रे मान कामना पूर्ती. जय देव जय देव. रत्न खचित गौरी कुम चंदनाची उटी कुमकुम केशरा हे जडित मुकुट शोभा तो बारा रुणझुणती नूपुर चरणी घागरिया. जय देव जय देव जय देव जय देव जय मंगलमूर्ती श्री मंगलमूर्ती दर्शन मात्रे मान काम पूर्ती. जय देव जय देव. लंबोदर पीतांबर पनिवर वंदना सरळ सोंड वक्र तुंड त्रिनयना दास रामाचा वटपाय सडना संकटी पावावे निर्वाणी रक्षा देवर वंदना. जय देव जय देव. बाप्पा.
ಸಿದ್ಧಾರ್ಥ ಜೈನ್ ಅವರಿಗೆ ಧನ್ಯವಾದಗಳು. ಈಗ ವಸ್ತ್ರದ ಮೇಡಮ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಲಾಗುತ್ತದೆ. ಬನ್ನಿ. ಸನ್ಮಾನ ಕಾರ್ಯಕ್ರಮ ನಡೆಸಿಕೊಡುವವರು ಅಧ್ಯಕ್ಷರಾದ ಶ್ರೀಮತಿ ರಾಜಶ್ರೀ ಜೈನ್ ಮತ್ತು ಉಪಾಧ್ಯಕ್ಷರಾದ ಶೈಲಾ ಕಂಬಾರ್ ಇವರಿಂದ.
ವಿಡಿಯೋನೇ ಮಾಡ್ಲತ್ತೀನಿ. ಬೇಡ, ಫೋಟೋ ಹೊಡಿ. ಫೋಟೋ ಇವಾಗ ವಿಡಿಯೋ ಕಾಲ್ ಮಾಡ್ಬೇಕಾಗ್ತದೆ.
ಕ್ಯಾನ್ಸಲ್ ಮಾಡಿ ಫೋಟೋ ಹೊಡಿ ಫಸ್ಟ್.